بسم الله الرحمن الرحيم. الحمد لله رب العالمين، والصلاة والسلام على سيد الأنبياء والمرسلين سيدنا ونبينا وعلى آله وصحبه أجمعين.
ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅರೇಬಿಯಾದಿಂದ ಆಚೆಗಿನ ನೆರೆಯ ದೇಶಗಳ ವಿವಿಧ ರಾಜರು ಮತ್ತು ಆಡಳಿತಗಾರರಿಗೆ ಹಲವಾರು ಪತ್ರಗಳನ್ನು ಬರೆದು ಕಳುಹಿಸಿದರು. ಆ ಪತ್ರವನ್ನು ತಲುಪಿಸಿದ ಅಂಬಾಸಿಡರ್ಗಳು ಯಾರು? ಪತ್ರ ಓದಿ ಅವರಲ್ಲಿ ಎಷ್ಟು ರಾಜರುಗಳು ಇಸ್ಲಾಂ ಸ್ವೀಕರಿಸಿರುತ್ತಾರೆ? ಅವರಲ್ಲಿ ಪತ್ರವನ್ನು ಹರಿದು ಹಾಕಿ ವಿಕೃತಿ ಮೆರೆದ ರಾಜ ಯಾರು? ಆ ಪತ್ರಗಳ ಮೂಲ ಪ್ರತಿ ಈಗ ಎಲ್ಲಿದೆ? ಅದೆಲ್ಲವೂ ಈ ಸಂಚಿಕೆಯಲ್ಲಿದೆ. ಒಂದು, ರಾಜರ ಹೆಸರು ನಜ್ಜಾಶಿ, ದೇಶ Ethiopia, ambassador Jafar bin Abi Talib ರಲಿಯಲ್ಲಾಹು ಅನ್ಹು. ಪತ್ರ ಕಳುಹಿಸಿಕೊಡಲಾದ ವರ್ಷ ಹಿಜಿರಾಕ್ಕೆ ಎಂಟು ವರ್ಷಗಳ ಹಿಂದೆ. ಜಾಫರ್ ಬಿನ್ ಅಬಿ ತಾಲಿಬ್ ರಲಿಯಲ್ಲಾಹು ಅನ್ಹು ಇಸ್ಲಾಮಿನ ಮೊಟ್ಟ ಮೊದಲ ಅಂಬಾಸಿಡರ್. ಎರಡನೇ ಪತ್ರವನ್ನು ಅದೇ ನಜ್ಜಾಶಿ ರಾಜರಿಗೆ ಮತ್ತೆ ಕಳುಹಿಸಲಾಯಿತು. ಅದು ಹಿಜರಿ ಆರನೇ ವರ್ಷ. ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹಿಜರಿ ಆರನೇ ವರ್ಷ ಅತೀ ಹೆಚ್ಚು ಪತ್ರಗಳನ್ನು ರವಾನಿಸಿರುತ್ತಾರೆ. ನಜ್ಜಾಶಿ ರಾಜರಿಗೆ ಬರೆದ ಎರಡನೇ ಪತ್ರ ರೋಮ್ ದೇಶದ ಇರಕಲ್ ಚಕ್ರವರ್ತಿ, ಈಜಿಪ್ಟಿನ ಮುಕೌಕಿಸ್, ಸಿರಿಯಾದ ಆರಿಸ್ ಬಿನ್ ಶಾಮಿರ್ ಅಲ್ ಗಸಾನಿ, ಸೌದಿ ಅರೇಬಿಯಾದ ಯಮಾಮ ಅಥವಾ ಇಂದಿನ ರಿಯಾದ್ ಪ್ರಾಂತದ ರಾಜ ಔದತ್ ಬಿನ್ ಅಲಿ ಅನಫಿ, ಬಹರೇನ್ನ ಅಲ್ ಮುಂದರ್ ಬಿನ್ ಸಾವಾ ಅಲ್ ಅಬ್ದಿ ಮುಂತಾದ ರಾಜರು ಮತ್ತು ಆಡಳಿತಗಾರರಿಗೆ ಪತ್ರವನ್ನು ಬರೆದಿರುವುದು ಹಿಜರಿ ಆರನೇ ವರ್ಷದಲ್ಲಾಗಿತ್ತು. ಪ್ರತಿಯೊಬ್ಬ ರಾಜರ ಬಳಿಗೆ ಒಬ್ಬೊಬ್ಬ ಸ್ವಹಾಬಿಯನ್ನು ಅಂಬಾಸಿಡರ್ ಆಗಿ ಕಳುಹಿಸಲಾಗಿತ್ತು. ಇದರಲ್ಲಿ ರೋಮ್ನ ಇರಕಲ್ ಚಕ್ರವರ್ತಿ ಇಸ್ಲಾಂ ಸ್ವೀಕರಿಸುವುದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಆದರೆ ಪತ್ರ ತಲುಪಿಸಿದ ಅಂಬಾಸಿಡರ್ ದಿಯತ್ ಬಿನ್ ಖಲೀಫತ್ ಕಲ್ಬಿ ರಲಿಯಲ್ಲಾಹು ಅವರನ್ನು ಸ್ವೀಕರಿಸಿ ಗೌರವಿಸಿರುತ್ತಾರೆ. ಸಿರಿಯಾದ ಆರಿಸ್ ಬಿನ್ ಶಾಮಿರ್ ಅಲ್ ಗಸ್ಸಾನಿ ಎಂಬವರ ಬಳಿ ತೆರಳಿದ ಅಂಬಾಸಿಡರ್ ಶುಜಾಹ್ ಬಿನ್ ವಹಬ್ ಅಲ್ ಅಸ್ದಿ ರಲಿಯಲ್ಲಾಹು ಪತ್ರವನ್ನು ಓದಿ ಕೇಳಿಸಿದರೂ ಅವರ ಮನಪರಿವರ್ತನೆ ಆಗಲಿಲ್ಲ. ಯಮಾಮಾದ ಆಡಳಿತಾಧಿಕಾರಿ ಔದತ್ ಬಿನ್ ಅಲಿ ಅನಫಿ ಎಂಬವರ ಬಳಿಗೆ ಅಂಬಾಸಿಡರ್ ಆಗಿ ಸಲೀತ್ ಬಿನ್ ಅಮ್ರ್ ಅಲ್ ಅಮ್ರಿ ಕುರೇಶಿ ರಲಿಯಲ್ಲಾಹುನ್ನು ತೆರಳಿದರು. ಪತ್ರ ಓದಿ ಕೇಳಿಸಿಕೊಂಡು ತಕ್ಷಣವೇ ಅವರು ಇಸ್ಲಾಂ ಸ್ವೀಕರಿಸಿದರು. ಬಹ್ರೇನ್ನ ಅಲ್ ಮುಂದರ್ ಬಿನ್ ಸಾವಾ ಅಲ್ ಅಬದಿ ಎಂಬ ರಾಜರ ಬಳಿಗೆ ಅಂಬಾಸಿಡರ್ ಆಗಿ ಅಲ್ ಆಲಾ ಬಿನ್ ಅಲ್ ರಮಿ ರಲಿಯಲ್ಲಾಹುನ್ನು ತೆರಳಿದರು. ಪತ್ರ ಓದಿ ಕೇಳಿಸಿಕೊಂಡು ರಾಜರು ಮುಸ್ಲಿಮರಾದರು. ಹಿಜರಿ ಎಂಟನೇ ವರ್ಷದ ಕೊನೆಯಲ್ಲಿ ಒಮಾನ್ನ ಜೈಫರ್ ಮತ್ತು ಅವರಿಬ್ಬರ ಪುತ್ರಗಳಿಗೆ ಪತ್ರಗಳನ್ನು ಕಳುಹಿಸಿಕೊಡಲಾಯಿತು. Ambassador Amr bin As al Quraishi Sami ರಲಿಯಲ್ಲಾಹುನು ಆಗಿದ್ದರು. ಪತ್ರ ಓದಿ ರಾಜರು ಮುಸ್ಲಿಮರಾದರು. ಅದೇ ವರ್ಷದ ಮಧ್ಯದಲ್ಲಿ ದಕ್ಷಿಣ ಸಿರಿಯಾದ ಬಸ್ವರ ಎಂಬಲ್ಲಿನ ರಾಜರಿಗೆ ಪತ್ರವೊಂದನ್ನು ಕಳುಹಿಸಿಕೊಡಲಾಯಿತು. ಅಂಬಾಸಿಡರ್ ಆಗಿ ಆರಿಸ್ ಬಿನ್ ಒಮೇರ್ ಅಲ್ ಅಸ್ದಿ ರಲಿಯಲ್ಲಾಹುನು ಆಗಿದ್ದರು. ದುಷ್ಟ ರಾಜ ಹಾಗೂ ಆತನ ಪಟಾಲಂ ಪತ್ರವನ್ನು ಹರಿದು ಹಾಕಿ ಸ್ವಹಾಬಿಯನ್ನು ಹತ್ಯೆಗೈದು ವಿಕೃತಿ ಮೆರೆದರು. ಹಿಜರಿ ಒಂಬತ್ತನೇ ವರ್ಷ ಯಮನ್ ಆರಿಸ್ ಬಿನ್ ಅಬ್ದುಲ್ ಕಲಾಲ್ ಅಲ್ ಉಮೇರ್ ಎಂಬ ರಾಜರಿಗೆ ಪತ್ರವನ್ನು ಅಂಬಾಸಿಡರ್ ಆಗಿ ನಿಯೋಜಿಸಿದ ಅಲ್ ಮುಆಜಿರ್ ಬಿನ್ ಉಮೈ ಅಲ್ ಕುರೇಶಿ ಮಖ್ಜೂಮಿ ರಲಿಯಲ್ಲಾಹುನೊಂದಿಗೆ ಕಳುಹಿಸಲಾಯಿತು. ಪತ್ರ ಓದಿ ಕೇಳಿಸಿಕೊಂಡು ರಾಜರು ಮುಸ್ಲಿಮರಾದರು. ಹಿಜರಿ ಒಂಬತ್ತನೇ ವರ್ಷದ ಅಂತ್ಯದಲ್ಲಿ ನಜ್ರಾನ್ನ ಆಡಳಿತಾಧಿಕಾರಿಗಳಾಗಿದ್ದ ಹ್ಯಾರಿಸ್, ಸರ್ ಅಬೀಲ್, ನೈಬ್ ಬಿನ್ ಅಬ್ದುಲ್ ಕಿಲಾಲ್ ಎಂಬವರಿಗೆ ಪತ್ರಗಳನ್ನು ಕಳುಹಿಸಲಾಯಿತು.
ಅಂಬಾಸಿಡರ್ ಆಗಿ ಮುಆದ್ ಬಿನ್ ಜಬಲ್ ರಲಿಯಲ್ಲಾಹು ಅನ್ಹು ಆಗಿದ್ದರು. ಅದೇ ಸಮಯದಲ್ಲಿ ಅಲ್ಲಿನ ಪ್ರಮುಖರಾದ ಆರಿಸ್ ಬಿನ್ ಅಬ್ದುಲ್ ಕಿಲಾಲ್ ಮತ್ತು ಅವರ ಸಹೋದರಿಗೂ ಪತ್ರವನ್ನು ಕಳುಹಿಸಲಾಯಿತು. ಸ್ವಹಾಬಿ ಪ್ರಮುಖರಾದ ಅಬೂ ಮೂಸಲ್ ಅಶ್ಅರಿ ರಲಿಯಲ್ಲಾಹು ಅನ್ಹು ಅಂಬಾಸಿಡರ್ ಆಗಿದ್ದರು. ಹಿಜರಿ ಹತ್ತನೇ ವರ್ಷದ ಕೊನೆಯಲ್ಲಿ ಆರಿಸ್ ಬಿನ್ ಅಬ್ದುಲ್ ಕಿಲಾಲ್ ಹಾಗೂ ಅವರ ಸಹೋದರಿ ಮತ್ತು ಬನು ಹಾರಿಸ್ ಬಿನ್ ಕಅಬ್ ಎಂಬುವರಿಗೂ ಪತ್ರವನ್ನು ಕಳುಹಿಸಲಾಯಿತು. ಅಂಬಾಸಿಡರ್ ಅಮ್ರ್ ಬಿನ್ ಅಜ್ಮ ಅಲ್ ಅನ್ಸಾರಿ ಅಲ್ ಖಸ್ರಜಿ ರಲಿಯಲ್ಲಾಹು ಅನ್ಹು ಆಗಿದ್ದರು. ಪತ್ರ ಓದಿ ಕೇಳಿಸಿಕೊಂಡು ಅವರೆಲ್ಲರೂ ಇಸ್ಲಾಂ ಸ್ವೀಕರಿಸಿದರು. ನಜ್ರಾನ್ ನೈಋತ್ಯ ಸೌದಿ ಅರೇಬಿಯಾದ ಯಮನ್ನ ಗಡಿಯ ಸಮೀಪವಿರುವ ನಗರವಾಗಿದೆ. ಹಿಜರಿ ಹನ್ನೊಂದನೇ ವರ್ಷ ಕಿಲಾ ಮತ್ತು ಅಮ್ರ್ ಎಂಬ ಯಮನ್ನ ರಾಜರುಗಳಿಗೆ ಪತ್ರ ಕಳುಹಿಸಲಾಯಿತು. ಅಂಬಾಸಿಡರ್ ಆಗಿ ಜರೀರ್ ಬಿನ್ ಅಬ್ದುಲ್ಲಾ ಅಲ್ ಬಜಲಿ ರಲಿಯಲ್ಲಾಹು ಅನ್ಹು ಆಗಿದ್ದರು. ಅವರಿಬ್ಬರು ಇಸ್ಲಾಂ ಸ್ವೀಕರಿಸಿದರು. ರಾಜರುಗಳಿಗೆ ಕಳುಹಿಸಲಾದ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪತ್ರಗಳೆಲ್ಲವೂ ಈ ಹೇಳಿಕೆಯೊಂದಿಗೆ ಮುಕ್ತಾಯಗೊಂಡಿವೆ: ನೀವು ಈ ಪತ್ರದಿಂದ ದೂರ ಸರಿದರೆ ನಿಮ್ಮ ಅನುಯಾಯಿಗಳ ಪಾಪವನ್ನು ನೀವೇ ಹೊತ್ತುಕೊಳ್ಳುತ್ತೀರಿ. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬರೆದ ಪತ್ರಗಳ ಮೂಲ ಪ್ರತಿಗಳನ್ನು ಇಸ್ತಾಂಬುಲ್ ಮತ್ತು ಮದೀನಾ ಮ್ಯೂಸಿಯಂನಲ್ಲಿ ಇರಿಸಲಾಗಿದೆ.